ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಚಿತ್ರದುರ್ಗ. ಎಲ್ಲ ಗರ್ಭಿಣಿಯರು ಸೊನ್ನೆ ಒಂದು ಎರಡು ನಾಲ್ಕು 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 ಐದು ಒಂದು ಆರು ಆರು ಸೊನ್ನೆ ಸಂಖ್ಯೆ ಸೇವ್ ಮಾಡಿಕೊಳ್ಳಿ. ಗರ್ಭಿಣಿ ಮತ್ತು ಬಾಣಂತಿಯರಿಗೆ ಅವರ ಯಾವ ಸಮಯದಲ್ಲಿ ಯಾವ ತಪಾಸಣೆ ಮಾಡಿಸಬೇಕು ಮತ್ತು ಯಾವ ವಯಸ್ಸಿನಲ್ಲಿ ಯಾವ ಲಸಿಕೆ ಪಡೆಯಬೇಕು ಎಂಬ ಪೂರ್ಣ ಮಾಹಿತಿಯನ್ನು ಸೊನ್ನೆ ಒಂದು ಎರಡು ನಾಲ್ಕು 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 ಐದು ಒಂದು ಆರು ಆರು ಸೊನ್ನೆಯಿಂದ ಬರುವ ಕರೆಯನ್ನು ಸ್ವೀಕರಿಸಿ ಮಾಹಿತಿಯನ್ನು ಪಡೆಯುವುದು ಮತ್ತು ಗರ್ಭಿಣಿಯು ನೋಂದಾಯಿಸಿದ ಸಂಖ್ಯೆಯಿಂದ ಒಂದು ನಾಲ್ಕು ನಾಲ್ಕು ಎರಡು ಮೂರುಗೆ ಕರೆ ಮಾಡುವ ಮೂಲಕ ಗರ್ಭಿಣಿ ಸೇವೆಗಳು ಮತ್ತು ಮಕ್ಕಳ ಲಸಿಕಾ ಸೇವಾ ಮಾಹಿತಿ ಪಡೆಯಬಹುದು. ಹೆಚ್ಚಿನ ಮಾಹಿತಿಗೆ ಹತ್ತಿರದ ಸರ್ಕಾರಿ ಆಸ್ಪತ್ರೆಯ ಸಿಬ್ಬಂದಿಗಳನ್ನು ಸಂಪರ್ಕಿಸುವಂತೆ ಆಶಾ ಕಾರ್ಯಕರ್ತೆ ವಸಂತಮ್ಮ ಕಿಲ್ಕಾರಿ ಸೇವೆ ಬಗ್ಗೆ ಅರಿವು ಮೂಡಿಸಿದ್ದಾರೆ.
ನಮಸ್ಕಾರ. ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕ್ ಗೋಪನಹಳ್ಳಿ ಪಿ ಎಚ್ ಸಿ ಗೋಪನಹಳ್ಳಿ ಗ್ರಾಮದ ಆಶಾ ಕಾರ್ಯಕರ್ತೆಯಾದ ವಸಂತ ಸಿ. ನಾನು ಒಂದು ಏಳು ಮ ಏಳು ತಿಂಗಳ ಬಾಣಂತಿ ಮನೆ ಭೇಟಿ ಬಂದಿದ್ದೀನಿ. ನಾನು ಕಿಲ್ಕರಿ ಬಗ್ಗೆ ಅವರಿಗೆ ಫೋನ್ ನಂಬರ್ ಸೇವ್ ಮಾಡಿಕೊಟ್ಟಿದ್ದೆ, ಅದ್ರ ಬಗ್ಗೆ ಮಾಹಿತಿ ಕೇಳ್ತೀನಿ. ಆ, ನಮಸ್ತೆ ಕಾವ್ಯ ಅವರೇ.
ನಮಸ್ತೆ ಆಂಟಿ.
ಎಷ್ಟು ತಿಂಗಳಾಗೈತೆ?
ಏಳು ತಿಂಗಳು.
ಯಾವ ಊರು?
ಗೋಪನಹಳ್ಳಿ.
ಹೌದಾ? ಕಿಲ್ಕರಿ ಬಗ್ಗೆ ನಾನು ಒಂದು ನಂಬರ್ ಕೊಟ್ಟಿದ್ನಲ್ಲ, ಫೋನ್ ಸೇವ್ ಮಾಡಿದ್ವಲ್ಲ, ಅದು ಬರ್ತತ ಕರೆ?
ವಾರ ವಾರ ಬರುತ್ತೆ.
ವಾರ ವಾರ ಬರುತ್ತೆ. ಏನೆಲ್ಲ ಮಾಹಿತಿ ಹೇಳ್ತಾರೆ ಅವರು?
ಮಗು ಬೆಳವಣಿಗೆ ಬಗ್ಗೆ, ಅದು ಬೆಳವಣಿಗೆನ ಅಬ್ಸರ್ವ್ ಮಾಡೋದಾಗಲಿ, ಊಟ ಯಾವಾಗ ತಿನ್ನಿಸ್ಬೇಕು, ಎಲ್ಲಿ ತನಕ ಎದೆ ಹಾಲು ಕುಡಿಸ್ಬೇಕು, ಆ ಥರ ಹೇಳ್ಕೊಡೋದು, ಕಾಪಾಟಿ ಹಾಕಿಸ್ಕೊಳ್ಳೋದ್ರ ಬಗ್ಗೆ ಅಥವಾ ಇಂಜೆಕ್ಷನ್ ತಗೊಳ್ಳೋದ್ರ ಬಗ್ಗೆ ಈ ಥರ ಹೇಳ್ಕೊಡ್ತಿರ್ತಾರೆ.
ಹೌದಾ? ಪ್ರತಿ ಸಲ ಕರೆ ಬಂದಾಗ ನೀವು ಫೋನ್ ಪಿಕ್ ಮಾಡಿ ಕೇಳ್ತಾ ಇದ್ದೀರಾ?
ಹಾಂ, ಪಿಕ್ ಮಾಡ್ತೀವಿ.
ಅದರಿಂದ ನಿಮ್ಗೆ ಉಪಯೋಗ ಆಗ್ತೈತಾ?
ಹಾಂ, ಆಗ್ತಿದೆ ಉಪಯೋಗ.
ಇದೇ ಥರ ಫೋನ್ ಕರೆ ಬಂದಾಗ ನಮ್ಮ ಕಿಲ್ಕರಿ ಇದ್ದು ಡಾಕ್ಟರ್ ಅನಿತಾ ಮೇಡಮ್ ಮಾತಾಡ್ತಾರೆ, ಅದನ್ನು ದಯವಿಟ್ಟು ಕೇಳ್ರಿ. ಎಲ್ಲರೂ ಸದುಪಯೋಗ ಪಡಿಸ್ಕೋಬೇಕಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು.
Thank you.